Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆಯ ಉಪ ತಹಸೀಲ್ದಾರ್ ನಾಡ ಕಚೇರಿ ಹಾಗೂ ಅಟಲ್ಜಿ ಜನಸ್ನೇಹಿ ಕೇಂದ್ರ ಸಂಕೇಶ್ವರದ ಕಚೇರಿಯ ಕಟ್ಟಡದ ಮುಂಭಾಗದ ಛಾವಣಿ ಕುಸಿತ, ಪ್ರಾಣಹಾನಿ ಯಾವುದೇ ಇಲ್ಲ. ಇದು ನೆಮ್ಮದಿ ಕೇಂದ್ರ ಎಂದು ಕರೆಯುತ್ತಾರೆ. ಆದರೆ ಇಲ್ಲಿ ನೆಮ್ಮದಿ ಎಲ್ಲಿದೆ? ಜನ ಬರು ಹೋಗುವುದು ಬಹಳ ಸಂಖ್ಯೆಯಲ್ಲಿ ಇರುತ್ತದೆ. ಈ ಕಟ್ಟಡ ವೀರರಾಣಿ ಚೆನ್ನಮ್ಮ ಮಾರ್ಕೆಟ್ ಯಾರ್ಡ್ ಇವರಿಗೆ ಹೊಂದಿದ್ದು, ಇಲ್ಲಿ ಕೆಲವು ವರ್ಷಗಳ ಹಿಂದೆ ಕೋರ್ಟ್ ನಡೆಸಲಾಗುತ್ತಿತ್ತು. ಬಹಳ ಹಳೆಯ ಕಟ್ಟಡ ಇದು ಆಗಿರುತ್ತದೆ. ಈಗ ಕೆಲವು ವರ್ಷದಿಂದ ಉಪ ತಹಸೀಲ್ದಾರ್ ಕಚೇರಿ ಇಲ್ಲಿ ಸ್ಥಳಾಂತರಗೊಂಡಿದೆ. ಸದ್ಯದಲ್ಲಿ ಈ ಕಟ್ಟಡದ ರಿಪೇರಿ ಆಗಬೇಕು ಮತ್ತು ಸ್ವಂತ ಹೊಸ ಕಟ್ಟಡ ಆಗಬೇಕು ಎಂದು ಸಾರ್ವಜನಿಕರ ಬೇಡಿಕೆ ಆಗಿದೆ. ಈ ಒಂದು ನೆಮ್ಮದಿ ಕೇಂದ್ರಕ್ಕೆ ಒಟ್ಟು 38 ಹಳ್ಳಿಗಳು ಮತ್ತು ಸಂಕೇಶ್ವರ ಪಟ್ಟಣ ಹೊಂದಿರುತ್ತದೆ. ಸಂಕೇಶ್ವರ ಪುರಸಭೆ ವ್ಯಾಪ್ತಿಯಲ್ಲಿ ಅನೇಕ ಎನ್ಎ ಪ್ಲಾಟ್ ಆಗಿರುತ್ತವೆ. ಅಲ್ಲಲ್ಲಿ ಪುರಸಭೆಗೆ ಜಾಗ ನೀಡಿರುತ್ತಾರೆ. ಅಲ್ಲಿ ಅನೇಕ ಕಡೆ ಖಾಲಿ ಇವೆ. ಅಲ್ಲಿ ಹೊಸ ಕಟ್ಟಡ ಕಟ್ಟಲು ಸ್ಥಳ ಅವಕಾಶ ಮಾಡಿಕೊಡಬೇಕಾಗಿದೆ. ಎನ್ಎ ಪ್ಲಾಟ್ಗಳಲ್ಲಿರುವ ಪುರಸಭೆ ಜಾಗದಲ್ಲಿ ಗಾರ್ಡನ್ ಅಂತ ಮೀಸಲು ಇಟ್ಟಿರುವ ಜಾಗದಲ್ಲಿ ಎಷ್ಟರ ಮಟ್ಟಿಗೆ ಗಾರ್ಡನ್ ಇವೆ ಎಂಬ ಯಕ್ಷ ಪ್ರಶ್ನೆವಾಗಿರುತ್ತದೆ. ಇಂಥ ಸ್ಥಳಗಳಲ್ಲಿ ಕಸ ಕಡ್ಡಿ ಚೆಲ್ಲುವುದು, ನಾಯಿ ಹಂದಿ ಕೆಲವು ಕಡೆ ಓಡಾಡುತ್ತಾ ಹೊಲಸು ಮಾಡುತ್ತಾ ಇವೆ. ಕೆಲವು ಕಡೆ ದೇವಸ್ಥಾನ ಕಟ್ಟಲು ಪುರಸಭೆಯವರು ಜಾಗ ಕೊಟ್ಟಿರುತ್ತಾರೆ. ಎಲ್ಲ ಕಡೆ ದೇವಸ್ಥಾನವೇ ಆಗಬೇಕೆ? ಪುರಸಭೆ ನಾಡ ಕಚೇರಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು. ಈ ಛಾವಣಿ ಬಿದ್ದ ಸ್ಥಳದಲ್ಲಿ ಸುರಕ್ಷತೆ ಇದೆಯೇ? ಮುಂದೆ ಯಾವ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡೋಣ. TEJ PRABHU NEWS, Sankeshwar.
Tahsildar ಸಾಹೇಬರಲ್ಲಿ ಒಂದು ಕಳಕಳಿ ವಿನಂತಿ ಏನೆಂದರೆ, ಸಂಕೇಶ್ವರದ ಉಪ ತಹಶೀಲ್ದಾರ್ ಕಚೇರಿ ಏನು ಒಂದು ನಾಡಿ ಕಚೇರಿ ಇದೆ. ಇಲ್ಲಿ ಅಟಲ್ಜಿ ಜನಸ್ನೇಹಿ ಕೇಂದ್ರ ನಡೀತಾ ಇದೆ. ಇಲ್ಲಿ ದಿನನಿತ್ಯ ನೂರಾರು ಈ ಸಂಕೇಶ್ವರ ಹುಬ್ಳಿಯ ಸಾರ್ವಜನಿಕರು ದಿನನಿತ್ಯ ಬಂದು ತಮ್ಮ ಕೆಲಸ ಕಾರ್ಯಗಳಿಗಾಗಿ ಬರ್ತಾ ಇದ್ದಾರೆ. ಕಾಸ್ಟ್ ಸರ್ಟಿಫಿಕೇಟ್ ಆಯಿತು, ಇನ್ಕಮ್ ಸರ್ಟಿಫಿಕೇಟ್ ಆಯಿತು, ಆಧಾರ್ ಕಾರ್ಡ್ ತಯಾರಿಸಲು ಇನ್ನಿತರ ಎಲ್ಲ ಕೆಲಸ ಕಾರ್ಯಗಳಿಗೆ ಸಾಕಷ್ಟು ಜನ ಇಲ್ಲಿ ಬರ್ತಾರೆ. ಈ ಒಂದು ನಾಡ ಕಚೇರಿ ಹೊರಗಡೆ ಏನು ಒಂದು ಪೋರ್ಚ್ ಇದೆ, ಆ ಪೋರ್ಚ್ ಮಳೆಯಲ್ಲಿ ಈಗಾಗಲೇ ಒಂದು ಅರ್ಧ ಕಟ್ಟಡ ಬಿದ್ದಿದೆ, ಇನ್ನೂ ಬೀಳುವ ಹಂತದಲ್ಲಿ ಇದೆ. ಇದಕ್ಕಾಗಿ ನಾನು ಅಧಿಕಾರಿಗಳಲ್ಲಿ ಕಳಕಳಿ ವಿನಂತಿ ಏನಂದರೆ, ಇಲ್ಲಿ ದಿನನಿತ್ಯ ನೂರಾರು ವಿದ್ಯಾರ್ಥಿಗಳು ಮತ್ತು ಬಡ ನಾಗರಿಕ ಸಾರ್ವಜನಿಕರು ಆಗಮಿಸಿರುವುದರಿಂದ ಈ ಕಟ್ಟಡ ಬಿದ್ದು ಏನಾದರೂ ಅವರ ಜೀವಕ್ಕೆ ಅಪಾಯ ಆದಲ್ಲಿ ಭಾರಿ ತೊಂದರೆ ಆಗ್ತದೆ. ಆ ನಿಟ್ಟಿನಲ್ಲಿ ಯಾಕಂದರೆ ಈಗಾಗಲೇ ಈ ಶಿಥಿಲವಾಗಿರುವಂಥ ಕಟ್ಟಡ APMC ಅವ್ರದ ಬಾಡಿಗೆಯಲ್ಲಿ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಆ ಕಟ್ಟಡದ ಬೀಳುವ ಹಂತದಲ್ಲಿರುವ ಕಟ್ಟಡ ಬಿದ್ದಲ್ಲಿ ಮುಂದೆ ಜೀವಕ್ಕೆ ಯಾವುದಾದ್ರೂ ಅಪಾಯ ಆದಲ್ಲಿ ಅದಕ್ಕೆ ತಾಲೂಕು ಆಡಳಿತ ಹೊಣೆಗಾರರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಕೂಡಲೇ ಅದನ್ನು ಈಗಾಗಲೇ ಬೀಳುವ ಹಂತದಲ್ಲಿರುವ ಕಟ್ಟಡವನ್ನು ಮುಂದಿನ ಪೋರ್ಷನ್ನ ಬೀಳಿಸಿ ಹೊಸದಾಗಿ ನಿರ್ಮಾಣ ಮಾಡಬೇಕು. ಇಲ್ಲದೇ ಹೋದಲ್ಲಿ ಅದನ್ನು ಸಾರ್ವಜನಿಕರು ಆ ಕಡೆ ಅಡ್ಡಾಡ್ದಂಗೆ, ಯಾವುದೇ ರೀತಿ ಸಾರ್ವಜನಿಕರು ಅಲ್ಲಿ ನಿಲ್ಲದ ಹಾಗೆ, ಬೈಕ್ಗಳು ನಿಲ್ಲಿಸದ ಹಾಗೆ ಈ ಅಧಿಕಾರಿಗಳು ನೋಡ್ಕೊಳ್ಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊತೇನೆ.